ಸರ್, ಈಗ ಪ್ರಮುಖವಾಗಿ ಬಂಡಳ್ಳಿ ಗ್ರಾಮದಲ್ಲಿ 17 ಜನಕ್ಕೆ ಮಾರಕ Cancer ಕಾಯಿಲೆ ಇರುವಂಥದ್ದು, 4 ಜನ ತೀರೋಗಿರುವಂಥದ್ದು.
ಎಸ್
ಏನು ಸರ್ ಸಮಸ್ಯೆ ಅಂತ?
THO madam, ಈಗ ನೋಡಿ, ನಾನು ಈಗಾಗಲೇ THO ಅವ್ರಿಗೆ ಹೇಳಿದ್ದೀನಿ, 3ನೇ ತಾರೀಕು ನಾವು Cancer ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಿದ್ದೀವಿ. Complete village blood sample collect ಮಾಡ್ತೀವಿ, Cancer ಸ್ಕ್ರೀನಿಂಗ್ ಟೆಸ್ಟ್ ಮಾಡ್ತಾಯಿದ್ದೀವಿ. 3ನೇ ತಾರೀಕು ಡೇಟು ಫಿಕ್ಸ್ ಆಗಿದೆ, ಹೆಲ್ತ್ ಕ್ಯಾಂಪ್ ಮಾಡಿಸ್ತಿದ್ದೀವಿ. ಎಲ್ಲ cancer related screening test free of ಕಾಸ್ಟಲ್ಲಿ ಮಾಡಿಸ್ತಿದ್ದೀನಿ ಆ ವಿಲೇಜ್ಗೆ. ಒಂದು MLA ಆಗಿ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳಿ? ಸ್ಪಾಟ್ ಡಿಶ್ ಅಂತ ತೊಗೊಂಡಿದ್ದೀನಿ. 15 ಜನ ಕ್ಯಾನ್ಸರಿಂದ ತೀರೋಗಿದ್ದಾರೆ ಅಂತ ನನ್ನ ಮಾಹಿತಿಗೆ ಬಂದಿದೆ. ಈಗ TH ಅವ್ರೀಗ ವಾಟರ್ ಸ್ಯಾಂಪಲ್ ನಾಳೆ ಬೆಳಗ್ಗೆ 8:30ಗೆ ನಿಮಗೆ ರಿಪೋರ್ಟ್ ಸೇರುತ್ತೆ.
ಏನು ಸರ್, ಏನು ಸಮಸ್ಯೆಯಿಂದ?
ಈಗ ಬೆಳಗ್ಗೆ ನಾನು 6, 6:30ಗೆ ವಾಟರ್ ಸ್ಯಾಂಪಲ್ ಕಲೆಕ್ಟ್ ಮಾಡೋಕ್ಕೆ ಹೇಳಿದ್ದೀನಿ. 8:30ಗೆ ನಾವು ಸ್ಯಾಂಪಲ್ದು ನಿಮಗೆ ಏನು ಪ್ರಾಬ್ಲಮ್ ಅಂತ ಒಂದು ರಿಪೋರ್ಟ್ ಥರ ಕೇಳಿದ್ದೀನಿ. ಆ ರಿಪೋರ್ಟ್ ಇಟ್ಕೊಂಡು ಡಾಕ್ಟರ್ಸ್ ಜೊತೆ ಚರ್ಚೆ ಮಾಡ್ತೀನಿ.
ಶಾಸಕರಾದ ಆಯ್ಕೆ ಆದಮೇಲೆ ರಾಜ್ಯದಲ್ಲಿ ವಿನೂತನ ಕಾರ್ಯಕ್ರಮಕ್ಕೆ ಒಂದು ಹೆಜ್ಜೆನ ಇಟ್ಟಿರುವಂಥದ್ದು.
ಸೋರ್ತಾ ಇದೆ, ಬನ್ನಿ ಹಂಗೆ. ಹಾಂ
ನಮ್ಮ ಊರಿಗೆ ನಮ್ಮ ಶಾಸಕ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಮುದ್ದೇನಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿ 17 ಹಳ್ಳಿಗಳಿಗೆ ಒಂದು ಭೇಟಿಯನ್ನು ಕೊಡ್ತಿದ್ದಾರೆ.
ಹಾಂ
ಪ್ರಮುಖವಾಗಿ ಯಾವ ಯಾವ ಒಂದು ಸಮಸ್ಯೆಗಳು ಕಂಡು ಬರ್ತಿದೆ ಸರ್? ಏನೆಲ್ಲ ಜನಗಳಿಗೆ?
ಈಗ 17 ಹಳ್ಳಿನೂ ಈಗ ಮುಗೀತು. ಮುದ್ದೇನಹಳ್ಳಿ ಪಂಚಾಯತಿ ಇದು ಕೊನೆ ಹಳ್ಳಿ ಮುಗೀತು. ಮುದ್ದೇನಹಳ್ಳಿ ಪಂಚಾಯತಿಯಲ್ಲಿ, ಸುಬ್ಬರಾಯನಹಳ್ಳಿಯಲ್ಲಿ, ಘಟಿಗಾನಹಳ್ಳಿಯಲ್ಲಿ ಅವ್ರದ್ದೇ ಸಮಸ್ಯೆ ಹೇಳಿದ್ರು, ರಸ್ತೆ ಸಮಸ್ಯೆ ಹೇಳಿದ್ರು, ಬ್ರಿಡ್ಜ್ ಸಮಸ್ಯೆ ಹೇಳಿದ್ರು. ಅದಕ್ಕೆಲ್ಲ ಅನುದಾನ ಒಂದು 3.5-4 ಕೋಟಿ ಆಗುತ್ತೆ. ಮತ್ತು ಹಾಗೆ ಬಂದ್ವಿ, ದಿನ್ನೂರಲ್ಲಿ ಒಂದಷ್ಟು ಸಮಸ್ಯೆಗಳು ಹೇಳಿದ್ರು, ರಸ್ತೆ ಸಮಸ್ಯೆ ಹೇಳಿದ್ರು. ಭಾಳಷ್ಟು ಕಡೆ ಮೈಲಪ್ಪನಹಳ್ಳಿಯಲ್ಲಿ ಸೈಟ್ಗಳ ಸಮಸ್ಯೆ ಹೇಳಿದ್ರು. 17 ಹಳ್ಳಿನೂ ಸುತ್ತಿದ್ದೀವಿ ಮೊನ್ನೆ ಮತ್ತು ಇವತ್ತು. ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ನಗರಕ್ಕೆ ಮನೆ ಮನೆ ಭೇಟಿ, ಹಳ್ಳಿಗಳಿಗೆ ಇದೊಂದು ಮೊದಲನೇ ಪಂಚಾಯತಿ ಯಶಸ್ವಿಯಾಗಿದೆ. ಈ ಯಶಸ್ಸಿಗೆ ನಮ್ಮ ಅಧಿಕಾರಿಗಳು, ವಿಶೇಷವಾಗಿ ನಮ್ಮ ಸ್ಥಳೀಯ ಮುಖಂಡರು, ಅವ್ರು ತುಂಬ ಕಷ್ಟಪಟ್ಟು ಇದು ಯಶಸ್ವಿಯಾಗಿದ್ದಾರೆ. ಒಂದು ಹಳ್ಳಿಗೆ ಬಂದು ಆಫೀಸರ್ಸ್, ನೀವು ನಂಬ್ತೀರಲ್ಲೋ, 100ರಿಂದ 120 ಜನ ಸರ್ವೆ ಕೊಟ್ಟಿದ್ದಾರೆ. ಇದೀಗ ಈ ಪಂಚಾಯಿತಿ ಅವ್ರು ಏನು ಡಿಮ್ಯಾಂಡ್ಸ್ ಕೊಟ್ಟಿದ್ದಾರೆ, ಇದನ್ನೀಗ ಮತ್ತೆ ನಾವು ಒನ್ ಡೇ ಮೀಟಿಂಗ್ ಕರಿತೀವಿ ಆಫೀಸರ್ಸ್. ಈಗ ನಾಳೆ ಅಥವಾ ನಾಳಿದ್ದು ನಾನು ಗಾಂಧಿ ಜಯಂತಿ ಆದಮೇಲೆ ಎಷ್ಟು ಅರ್ಜಿಗಳು ಬಂತು, ಆಫೀಸರ್ಸ್ ಜೊತೆ ಮತ್ತೆ ಮೀಟಿಂಗ್ ಕರೆದು ಏನು ಯಾವುದನ್ನು ವಿಲೇವಾರಿ ಮಾಡ್ಬೋದು, ಮಾಡೋಕ್ಕಾಗಲ್ಲ, ಸಮಸ್ಯೆ ಏನು, ಇದನ್ನೆಲ್ಲ ಚರ್ಚಿಸಿ. ಈಗ ಮೈಲಿಪ್ನಹಳ್ಳಿಯಲ್ಲಿ ಒಂದು ಇದು ಮಾಡಿದ್ರು, ಅದು ಕ್ಯಾಬಿನೆಟ್ ಡಿಸಿಷನ್ನೇ ಆಗಬೇಕು, ಅದನ್ನು ಹೆಂಗೆ ತೀರ್ಮಾನ ತಗೋಬೇಕು, ಇದನ್ನು ಚರ್ಚೆ ಮಾಡಿ ಆದಷ್ಟು 15 ಡೇಸಿಂದ. ಮತ್ತು ಇನ್ನೊಂದು ನೋಡಿ, ನಾನು ಹೇಳಿದೆ, ಸ್ವಾತಂತ್ರ್ಯ ಬಂದಾಗಿಂದ ಫಾರ್ ಎಕ್ಸಾಂಪಲ್ ನಮ್ಮ ಪೆರೇಸಂದ್ರಕ್ಕೆ ದಲಿತ ಸಮುದಾಯದವ್ರಿಗೆ ಸ್ಮಶಾನನೇ ಇರಲಿಲ್ಲ. ನಾನು ಗೆದ್ದ ಮೇಲೆ 1 ಎಕರೆ 1.5 ಎಕರೆ ಸ್ಯಾಂಕ್ಷನ್ ಮಾಡ್ಕೊಂಬಂದು ಕೊಟ್ಟೆ. ಈ ಊರಲ್ಲಿ 16 ಕುಂಟೆ ಒತ್ತುವರಿ ಆಗಿದೆ. ಈಗ ಅದನ್ನು ತೆರವುಗೊಳಿಸ್ಬೇಕು. ಈಗ ಸರ್ವೆ 15 ದಿನದಲ್ಲಿ ಮಾಡಿಸ್ತೀನಿ. ಸಿನ್ಸ್ ಇಂಡಿಪೆಂಡೆನ್ಸ್ ಡೇಯಿಂದ ಆಗದೇ ಇರೋದು ನಾನು ಈಗ ಮಾಡಿಸ್ತಿದ್ದೀನಿ. ಹಳ್ಳಿಗಳು ಬಂದಾಗ ನಮ್ಗೆ ಅರ್ಥ ಆಗ್ತಿದೆ ಈ ಯಶಸ್ಸು ಜನದ್ದು, ಅವ್ರ ಆಶೀರ್ವಾದ ಮಾಡಿದ್ದಕ್ಕೆ ಇದು.
ಕೆರೆ ಒತ್ತುವರಿ ಹೇಳು.
ಮತ್ತು ಕೆರೆ ಒತ್ತುವರಿದು ಬೌಂಡ್ರೀಸ್ ಫಿಕ್ಸ್ ಆಗಿಲ್ಲ, ಅದು 7 ಎಕರೆ ಇದೆ. ಯಜಮಾನರೆಲ್ಲ ನಮ್ಮ ಸೀನಿಯರ್ ಲೀಡರ್ಸ್ ಎಲ್ಲ ಗೈಡ್ ಮಾಡಿದ್ದಾರೆ. ಈಗ ಅದಕ್ಕೆ ಬೌಂಡ್ರೀಸ್ ಫಿಕ್ಸ್ ಮಾಡ್ತೀವಿ.
ಸರ್, ಈಗ ರಾಜ್ಯದಲ್ಲಿ ಪ್ರಮುಖವಾಗಿ ಚರ್ಚೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ, ಆ ಒಂದು ವಿಚಾರವಾಗಿ.
ಇಲ್ಲ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಗಳು, ಯಾವುದೇ ಕಾರಣಕ್ಕೆ ಅವ್ರು ರಾಜೀನಾಮೆ ಕೊಡಲ್ಲ. ಜೈ ಸಿದ್ದರಾಮಯ್ಯ.
ಈಗ ಈ ಗ್ರಾಮದಲ್ಲಿ ಸಾಕಷ್ಟು ಕಡೆ ನೀರು ನಿಂತು ಸೊಳ್ಳೆಗಳು ಉತ್ಪತ್ತಿಯಾಗಿ ಡೆಂಗ್ಯೂ ಇವೆಲ್ಲ ಆಗ್ತಾ ಇದೆ.
ಸರ್, ಇದು ಬಂಡೆ ಮೇಲೆ ಕಟ್ಟಿದ್ದಾರೆ, ಇದು ಬಂಡೆ ಮೇಲೆ ಕಟ್ಟಿದ್ದಾರೆ. ಈಗ ನಾನು TH ಅವ್ರಿಗೆಲ್ಲ ಹೇಳಿದ್ದೀನಿ, ಇದನ್ನು ಫಾಲೋ ಮಾಡಿ ಇದ್ರ ಬಗ್ಗೆ ಒಂದು ಅಧ್ಯಯನ ಮಾಡಿ ರಿಯಾಕ್ಟ್ ಮಾಡ್ತೀನಿ ಸರ್. Thank you. ಇನ್ನೊಂದಿನ ಇದು ಮಾಡು. ಏನಕ್ಕೆ ಪೆನ್ಷನ್ ಇದು ಸರ್? ವಿಶ್ವ ವಿಶ್ವ ಪೆನ್ಷನ್ ನೋಡಿ.
ಏ ಚೆನ್ನಾಗ್ ಮಾಡ ಬರತ್.
ಮಂಜು ಬಾ, ಇಲ್ಲ ಮಾತಾಡ್ಸ್ಕೊ.
ತೆರವು ಮಾಡಿ ಬರ್ತೀನಿ.
15 ದಿವಸ ಟೈಮ್ ತಗೊಂಡಿದ್ರಲ್ಲ, ಮಾಡ್ತಾರೆ.
ಈಗ 3ನೇ ತಾರೀಕು ಹೆಲ್ತ್ ಕ್ಯಾಂಪ್ ಮಾಡ್ತೀನಿ.
ಸರ್,
ಈ ಅಂಡ್ಲ.
ಸರ್, ಈ ರೋಡ್ ಬಂದು ಹಾಕೊಡ್ತೀನಿ ಬಿಡಿ, ಒಂದು ಹಾಕ್ ಮಾಡ್ತೀನಿ ರೋಡ್.
ಇದು ನಮ್ಮ
ಬಂದಿದ್ರು ಸರ್, ಬರ್ತಿದ್ರ? ಹಾಕ್ತೀನಣ್ಣ. ಅದು ಸರ್ವೆ ಆಗೋಗುತ್ತೆ. ನೀವು ಹೇಳಕ್ಕೆ
ಫೆನ್ಸಿಂಗ್ ಹಾಕ್ಬಿಟ್ಟು ರೆಡಿ ಮಾಡಿದ್ರೆ
ಫಿಕ್ಸ್ ಮಾಡ್ಕೊಟ್ಬಿಡಿ.
ಫಿಕ್ಸ್ ಮಾಡೋಕೆ ನರೇಗಾ ಅಂತಾರೆ. ಸಿಕ್ಕಲ್ಲ, 4 ಸಿಗಲ್ಲ, ನರೇಗಾಲ್ ಮಾಡ್ಬೇಕು. ಬೌಂಡ್ರಿ ಫಿಕ್ಸ್ ಮಾಡಿದ್ರೆ ಯಾರು ಪ್ರೈವೇಟ್.